ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸಿಫ್ ರಾಜು ಶೇಠ್ ಅವರು ಇಂದು ಬೆಳಗಾವಿ ಕೋಟೆಕೆರೆ ಆವರಣದಲ್ಲಿ ಮುಖ್ಯಮಂತ್ರಿ ನಿಧಿಯಿಂದ ಎಂಟು ಕೋಟಿ ಅನುದಾನದ ಅಡಿಯಲ್ಲಿ ಕೋಟೆ ಆವರಣದಲ್ಲಿ ಒಳಚರಂಡಿ ಹಾಗೂ ನೀರು ಸರಬರಾಜು ನೂತನ ಕಾಮಗಾರಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ, ಮುಖ್ಯಮಂತ್ರಿ ಅನುದಾನದ ಅಡಿಯಲ್ಲಿ ಎಂಟು ಕೋಟಿ ಅನುದಾನದ ಅಡಿಯಲ್ಲಿ ಕೋಟೆಕೆರೆ ಅಂಗಳದಲ್ಲಿ ನೀರು ಸರಬರಾಜು ಹಾಗೂ ಒಳಚರಂಡಿ ಹೊಸದಾಗಿ ನಿರ್ಮಿಸಲು ಭೂಮಿ ಪೂಜೆ ನೆರವೇರಿಸಲಾಗಿದೆ. ಜೊತೆಗೆ ಕೋಟೆಕೆರೆ ಅಂಗಳದಲ್ಲಿ ಹಾಗೂ ಇತರ ಅಭಿವೃದ್ಧಿ ಕಾರ್ಯಕ್ರಮಗಳ ಶೀಘ್ರದಲ್ಲಿ ನಿರ್ಣಯ ಕೈಗೊಳ್ಳಲಾಗುವುದು. ಈ ಸಂದರ್ಭದಲ್ಲಿ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸಿಫ್ ರಾಜು ಸೇಠ್ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರುಗಳಾದ ಕಿಲ್ಲೆದಾರ್ ಅವರು ಮಾತನಾಡಿ, ಈ ಬಹುದಿನಗಳಿಂದ ನೆಗೆದು ಬಿದ್ದಿರುವಂಥ ಈ ಕಾರ್ಯಕ್ರಮ ಈಗ ಶಾಸಕ ರಾಜು ಶೇಠ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಇದರಿಂದ ಮೂರು ವಾರ್ಡ್ಗಳಿಗೆ ಅನುಕೂಲವಾಗಲಿದೆ. ಅದರಂತೆ ಬೆಳಗಾವಿ ಜನತೆ ಮಳೆಗಾಲದಲ್ಲಿ ಅನುಭವಿಸುತ್ತಿರುವ ಹಿಂಸೆಯಿಂದ ಈ ಕಾಮಗಾರಿಯಿಂದ ಈ ಸಮಸ್ಯೆಗೆ ಪರಿಹಾರ ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿವಸಕ್ಕೆ ಎಮ್ ಎಲ್ ಎ ಸಾಹೇಬರು ಒಂದು ಎಂಟು ಕರೋಡ್ ರೂಪಾಯಿ ಫಂಡ್ ತಂದ ನಾಲೆ ಸಲುವಾಗ. ವಾರ್ಡ್ ನಂಬರ್ ಹದಿಮೂರು, ಹನ್ನೆರಡು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಶಿವಬಸವನಗರ್ ಆ್ಯಂಡ್ ಕೇಲಿ ಹಾಸ್ಪಿಟಲಿಂದ ಎಲ್ಲ ನೀರು ಹೊಳ್ಳಸ್ ಬರೋದು. ಇದು ವಾರ್ಡ್ ನಂಬರ್ ಹದಿಮೂರು ಹನ್ನೆರಡಕ್ಕೆ ದೊಡ್ಡ ಪ್ರಾಬ್ಲಮ್ ಇತ್ತು. ಇವತ್ತಿನ ದಿವ್ಸಕ್ಕೆ ಎಮ್ ಎಲ್ ಎ ಸಾಹೇಬರು ಎಂಟು ಕರೋಡ್ ರೂಪಾಯಿ ಫಂಡ್ ತಂದೆ ನಮ್ಗೆ ಅನುಕೂಲ ಮಾಡಿಕೊಟ್ಟಾರ. ಭಾಳ ಆಭಾರಿ ಅದೇವು ನಾವು ಅವ್ರದ್ದು, ಭಾಳ ಧನ್ಯವಾದ ಹೇಳ್ತೇವೆ. ಮತ್ತು ಇದು ಕೆಲಸ ಎಲ್ಲದು ಚಾಲೂ ಆಗಬೇಕು. ಜನರಿಗೆ ಏನು ತೊಂದರೆ ಆಕ್ಕೈತಿ, ಎಲ್ಲ ಮನೆ ಮನೆ ಅಡ್ಡಾಡ ನಮ್ಮ ರೇಷ್ಮಾ ತಲ್ಲಿ ಬೈರಕ್ದಾರವರು ಮತ್ತು ಶಿವಾಜಿ ಆಗಲಿ, ಬಾಬಾಜಾನ್ ಮತ್ತು ಅಲ್ಲ ಎಲ್ಲರೂ ಕೂಡೇ ಇದು ಎಲ್ಲರೂ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಎಲ್ಲರ ಮಾತು ಕೇಳಿ ಇದು ಫಂಡ್ ತಂದಾರ ಎಂಟು ಕೋಟಿದು. ಭಾಳ ಧನ್ಯವಾದ ಕೊಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಸಂದರ್ಭದಲ್ಲಿ ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸಿಫ್ ರಾಜು ಸೇಠ್, ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕ ಸಂಗೊಳ್ಳಿ, ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಅಮನ್ ಸೇಠ್, ವಾರ್ಡ್ ನಂಬರ್ ಹದಿಮೂರು ಪಾಲಿಕೆ ಸದಸ್ಯ ರೇಷ್ಮಾ ಬೈದದಾರ್, ವಾರ್ಡ್ ನಂಬರ್ ಹದಿನಾಲ್ಕು ಶಿವಾಜಿ ಮಂಡೋಳ್ಕರ್ ಹಾಗೂ ಪಾಲಿಕೆ ಸದಸ್ಯ ಕಿಲ್ಲೆದಾರ್ ಇತರರು ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.